ದುಃಖ ಶೋಕಾದಿ ಶಮನಂ ಧನಧಾನ್ಯ ಪ್ರವರ್ಧನಂ ಸೌಭಾಗ್ಯಂ ಸಂತತಿಕರಂ ಸರ್ವತ್ರ ವಿಜಯಪ್ರದಂ. ನಮೋ ಗುರುಭ್ಯಃ ಗುರುಪಾದುಕಾಭ್ಯಃ ಪರಗುರುಭ್ಯಃ ಪರಪಾದುಕಾಭ್ಯಃ ಆಚಾರ್ಯ ಸಿದ್ದೇಶ್ವರ ಪಾದಕೇಭ್ಯೋ ನಮೋಸ್ತು ಲಕ್ಷ್ಮೀ ಗುರುಪಾದುಕಾಭ್ಯಃ. ನಮ್ಮದ್ದಾಗಿರತಕ್ಕಂತಹ ಗುರುಗಳನ್ನ ಪ್ರಾರ್ಥನೆ ಮಾಡಿ, ಹಾಗೆ ದೇವರನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು, ಗುರಿ ಗುರು ಹಿರಿಯರನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಕಾರ್ಯೋನ್ಮುಖರಾಗ್ತಾ ಇದ್ದೇವೆ. ಸ್ವಸ್ ಇಲ್ಲಿ ಸಂಪೂರ್ಣವಾಗಿರತಕ್ಕಂತಹ ವಿಚಾರ ನಿನ್ನೆ ಕಾತ್ಯಾಯಿ ಎನ್ನುವಂತಹ ದೇವತೆ, ಅದರ ಆರಾಧನೆಯ ಒಂದು ವಿಚಾರ ತಿಳಿಸಿರತಕ್ಕಂತಹ ವಿಚಾರ. ಇವತ್ತು ಕಾಳರಾತ್ರಿ ಎನ್ನುವಂತಹ ದೇವತೆ, ಹತ್ತು ಸಮಸ್ತರ ಒಂದು ಮಾರ್ಗ, ಇಡೀ ಪ್ರಪಂಚದ ಒಂದು ವಿಚಾರ, ದೈಹಿಕ ಮಾನಸಿಕ ಸಾಂಸಾರಿಕವಾಗಿರತಕ್ಕಂತಹ ಮಾರ್ಗ, ಇಡೀ ಜಗತ್ತನ್ನ ಪರಿಪಾಲನೆ ಮಾಡಲ್ಪಟ್ಟಿರತಕ್ಕಂತಹ ವಿಚಾರ. ಈ ಕಾಲರಾತ್ರಿ ಅಂತ ಹೇಳುವಂತಹದ್ದು ಸಮಸ್ತವಾಗಿರತಕ್ಕಂತಹ ಬ್ರಹ್ಮಾಂಡವೇ ಅನುಗ್ರಹದ ಮಾರ್ಗಕ್ಕೆ ಎಳೆದಿರತಕ್ಕಂತಹ ಮಾರ್ಗ. ಹೇಗೆ ಹಿಂದೆ ಸಮಸ್ತವಾಗಿರತಕ್ಕಂತಹ ದುಷ್ಟರು ರಕ್ಕಸರು ಎನ್ನುವ ಬಗ್ಗೆ ಹೇಳ್ತೇವೆ. ಸಮಸ್ತ ಯಜ್ಞ ಯಾಗಾದಿಗಳನ್ನೆಲ್ಲ ಪರಿಪೂರ್ಣತೆ ಮಾಡಬೇಕು, ತಪಸ್ಸನ್ನು ಆಚರಿಸಬೇಕು, ಇಡೀ ಲೋಕವನ್ನೇ ಸುಭಿಕ್ಷೆಯನ್ನ ಗೊಳಿಸಬೇಕು ಎನ್ನುವಂತಹ ಮಾರ್ಗದಲ್ಲಿ ಸಮಸ್ತ ಋಷಿಯರು ದೇವತೆಗಳು ಇವರೆಲ್ಲ ಸೇರಿಕೊಂಡು ಅವರದ್ದಾಗಿರತಕ್ಕಂತಹ ತಪಸ್ಸನ್ನು ಆಚರಿಸಿಕೊಂಡು ಹಾಗೆ ಲೋಕ ಕಲ್ಯಾಣಾರ್ಥವಾಗಿ ಈ ಕಾರ್ಯಾಂಗವನ್ನು ಸಾಧಿಸ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಶುಂಭ ನಿಶುಂಭರೆನ್ನುವಂತಹ ರಕ್ಕಸರು ಅವರನ್ನೆಲ್ಲ ಸದೆಬಡಿದು ನಾವಿದನ್ನ ಆಳಬೇಕು ಎನ್ನುವಂತಹ ಮಾರ್ಗವನ್ನ ತೋರ್ತಾರೆ. ಅಂತಹ ಸಂದರ್ಭದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಸೇರಿಕೊಂಡು, ದೇವಾನು ದೇವತೆಗಳು ಸೇರಿಕೊಂಡು, ಋಷಿ ಮುನಿಗಳೆಲ್ಲ ಸೇರಿಕೊಂಡು ಇದಕ್ಕೊಂದು ಪರಿಹಾರ ಬೇಕು ಎನ್ನುವ ಬಗ್ಗೆ ಶಿವನಲ್ಲಿ ಕೇಳ್ತಾರೆ, ವಿಷ್ಣುವಲ್ಲಿ ಕೇಳ್ತಾರೆ, ಬ್ರಹ್ಮನಲ್ಲಿ ಕೇಳ್ತಾರೆ. ಈ ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಕೆಲವಷ್ಟು ವಿಚಾರ ಬರ್ತದೆ, ನೀನು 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 ಎನ್ನುವ ಬಗ್ಗೆ. ಇದರಲ್ಲಿ ಯಾರೂ ಮೇಲಲ್ಲ. ಇದಕ್ಕೆ ಅನಂತಮಯವಾಗಿರತಕ್ಕಂತಹ ಶಂಖಚಕ್ರ ಗದಾಧಾರಿಯಾಗಿರತಕ್ಕಂತಹ ಲಕ್ಷ್ಮೀಲೋಲನಾಗಿರತಕ್ಕಂತಹ ಮಹಾವಿಷ್ಣುವೇ ಇದಕ್ಕೆ ಕಾರಣ ಎನ್ನುವ ಬಗ್ಗೆ ಮಹಾವಿಷ್ಣುವಲ್ಲಿ ಮೊರೆ ಹೋಗ್ತಾರೆ. ಹಾಗೆ ಮಹಾವಿಷ್ಣುವಲ್ಲಿ ಮೊರೆ ಹೋಗಿದಾಗ ಏನಾಗ್ತದೆ? ಇದು ಸುಲಭವಾಗಿರತಕ್ಕಂತಹ ದಾರಿ ಅಲ್ಲ. ಇಡೀ ಪ್ರಪಂಚವನ್ನೇ ತೊಂದರೆ ಕೊಡತಕ್ಕಂತಹ ಮಾರ್ಗಕ್ಕೋಸ್ಕರವಾಗಿ ಈ ಕಾರ್ಯಾಂಗವನ್ನು ಸಾಧಿಸಲೇಬೇಕು. ಅತಳ ಸುತಳ ಪಾತಾಳಾದಿಗಳನ್ನ ಯಾರೂ ಬಿಡುವುದಿಲ್ಲ, ನಮ್ಮನ್ನೆಲ್ಲ ಸದೆಬಡಿತಾರೆ ಎನ್ನುವಂತಹ ಮಾರ್ಗಕ್ಕೋಸ್ಕರವಾಗಿ ಮಹಾವಿಷ್ಣುವು ಶಿವನನ್ನ ಹೇಳ್ತಾನೆ, ನೀನೇ ಇದಕ್ಕೆ ಕಾರಣೀಭೂತರಾಗಿರತಕ್ಕಂತಹ ವಿಚಾರ, ಅದಕ್ಕಾಗಿ ನೀನೇ ಇದಕ್ಕೊಂದು ಉಪಾಯವನ್ನು ತೋರಬೇಕು ಎನ್ನುವಂತಹ ಮಾರ್ಗವನ್ನ ತೋರಿಸ್ತಾರೆ ಶಿವನಿಗೆ. ಶಿವನಿಗೆ ತೋರಿಸಿದಾಗ ಇಲ್ಲಿ ಏನಾಗ್ತದೆ, ಕಾತ್ಯಾಯಿನಿ ಎನ್ನುವಂತಹ ವಿಚಾರದಲ್ಲಿ ಪುನರ್ಜನ್ಮವಾಗ್ತದೆ. ಆ ಪುನರ್ಜನ್ಮ ಅಂತ ಹೇಳುವಂತಹದ್ದು ಹಿಂದೆ ಒಂದೊಂದು ರೂಪದಲ್ಲಿ ಒಂದೊಂದು ರೀತಿಯಲ್ಲಿ ತೊಂದರೆ ಆಗಿರತಕ್ಕಂತಹ ವಿಚಾರ. ದಕ್ಷ ಎನ್ನುವಂತಹ ವಿಚಾರದಲ್ಲಿ ಯಾಗ ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಆ ಅವಳು ಏನ್ ಮಾಡ್ತಾಳೆ, ತನ್ನದ್ದಾಗಿರತಕ್ಕಂತಹ ಶಿವನಿಗೆ ಅಪಮಾನ ಆಯಿತು, ಇನ್ನು ನಾನು ಇಲ್ಲಿ ಉಳಿಯುವುದಿಲ್ಲ ಎನ್ನುವಂತಹ ಮಾರ್ಗದಲ್ಲಿ ಅಗ್ನಿ ಪ್ರವೇಶ ಮಾಡ್ತಾಳೆ. ಹಾಗೆ ಅಗ್ನಿ ಪ್ರವೇಶ ಮಾಡಿದಾಗ ಕೆಲವಷ್ಟು ತೊಂದರೆ ಬಂದು ಶಿವ ತಾಂಡವನ ಆಡ್ತಾನೆ. ತಾಂಡವ ನೃತ್ಯ ಆಡಿದಾಗ ಅವನ ಕೋಪ ಕಮ್ಮಿ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಮಹಾ ವೀರಭದ್ರ ಎನ್ನುವಂತಹ ವ್ಯಕ್ತಿ ಹುಟ್ಟುತ್ತಾನೆ. ಹುಟ್ಟಿದಾಗ ಇದಕ್ಕೆ ಆ ದಕ್ಷ ಎನ್ನುವಂತಹ ಮಹಾರಾಜನಿಗೆ ತನ್ನದ್ದಾಗಿರತಕ್ಕಂತಹ ಮಹಾರಾಜನ ಶಿರಸ್ಸನ್ನ ಕಡಿತಾನೆ ವೀರಭದ್ರ. ಕಡಿದಾಗ ಅಲ್ಲಿ ಕೆಲವಷ್ಟು ಅಲ್ಲೋಲ ಕಲ್ಲೋಲವಾಗ್ತದೆ. ಅಂತಹ ಅಲ್ಲೋಲ ಕಲ್ಲೋಲವಾದಾಗ ಮಹಾವಿಷ್ಣು ಇದ್ದು ತನ್ನದ್ದಾಗಿರತಕ್ಕಂತಹ ಚಕ್ರದಲ್ಲಿ ಆ ಅವಳನ್ನ ಅವಳನ್ನ ಸತೀದೇವಿಗೆ ಸ್ಫೋಟ ಮಾಡ್ತಾನೆ. ಸತೀದೇವಿಗೆ ಸ್ಫೋಟ ಮಾಡಿದಾಗ ಒಂದೊಂದು ಭಾಗದಲ್ಲಿ ಅದು ಕಲ್ಲಾಗಿ ಬೀಳ್ತದೆ. ಕಲ್ಲಾಗಿ ಬೀದ ಬಿದ್ದಾಗ ಅದೇ ಒಂದು ಕ್ಷೇತ್ರವಾಗಿ ಮಾರ್ಪಡ್ತದೆ. ಇಲ್ಲಿ ಹೆಚ್ಚಿಗೆ ಹೇಳಬೇಕು ಅಂತ ಹೇಳಿ ಆದ್ರೆ ಸಪ್ತಕ್ಷೇತ್ರ ಎನ್ನುವ ಬಗ್ಗೆ ಹೇಳ್ತೇವೆ. ಇದು ಸಪ್ತಕ್ಷೇತ್ರ ಅಲ್ಲ, ಷೋಡಶಮಯವಾಗಿರತಕ್ಕಂತಹ ಹದಿನಾರು ಕ್ಷೇತ್ರ. ಇದಕ್ಕೂ ಮಿಗಿಲಾಗಿರತಕ್ಕಂತಹ ಕ್ಷೇತ್ರ ಉಂಟು. ಅದೆಲ್ಲ ಹೇಳ್ತಾ ಹೋದ್ರೆ ಇವತ್ತು ಸಮಯ ಸಾಲ, ಆದ್ರಿಂದ ಇದನ್ನು ಸಂಕ್ಷೇಪವಾಗಿ ಹೇಳ್ತಾ ಇದ್ದೇನೆ. ಇದೆಲ್ಲ ಏನು ಶಕ್ತಿಪೀಠವಾಗಿ ಮಾರ್ಪಟ್ಟಿರತಕ್ಕಂತಹ ವಿಚಾರ. ಅಂತಹ ಶಕ್ತಿಪೀಠಗಳಲ್ಲಿ ಯಾರ್ಯಾರು ಹೇಗೆ ಹೇಗೆ ಯಾವ ರೂಪದಲ್ಲಿ ಹೋಗ್ತಾರೆ ಅವರಿಗೆಲ್ಲ ಅನುಗ್ರಹ ಆಗ್ತದೆ ಎನ್ನುವಂತಹ ಮಾರ್ಗ ಒಂದು ಕಡೆಯಿಂದ. ಈ ಕಾತ್ಯಾಯಿನಿ ರೂಪ ಬಾಲ್ಯದಿಂದಲೂ ತನ್ನದ್ದಾಗಿರತಕ್ಕಂತಹ ಜಪ ತಪಗಳನ್ನ ಮಾಡಿಕೊಂಡು ಹಾಗೆ ಅತ್ಯುತ್ತಮವಾಗಿರತಕ್ಕಂತಹ ಸಹಸ್ರ ಕಾಲ ಪರ್ಯಂತವಾಗಿ ಜಪ ಮಾಡ್ತಾ ಇರ್ತಾಳೆ. ಹಾಗೆ ಜಪ ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಬಿಸಿಲಿನ ಬೇಗೆಗೆ ಅವಳು ಸಂಪೂರ್ಣವಾಗಿ ಕಪ್ಪಾಗ್ತಾಳೆ. ಕಪ್ಪಾಗಿರತಕ್ಕಂತಹ ಕಾತ್ಯಾಯಿನಿ ಏನ್ ಮಾಡ್ತಾಳೆ, ಇದ ಶಿವ ನೋಡಿಕೊಂಡು ಅವಳಿಗೆ ಅತ್ಯುತ್ತಮವಾಗಿರತಕ್ಕಂತಹ ಪ್ರಯಾಗ ಎನ್ನುವಂತಹ ತೀರ್ಥವನ್ನ ಅವಳಿಗೆ ಪ್ರೋಕ್ಷಣೆ ಮಾಡ್ತಾನೆ. ಪ್ರೋಕ್ಷಣೆ ಮಾಡಿದಾಗ ಕಪ್ಪಾಗಿರತಕ್ಕಂತಹ ಕಾತ್ಯಾಯಿನಿ ಅತ್ಯುತ್ತಮವಾಗಿರತಕ್ಕಂತಹ ತಾವರೆ ಹೂವು ಯಾವ ರೀತಿಯಲ್ಲಿ ಇರ್ತದೆ ಅಂತಹ ಅಂದವಾಗಿರತಕ್ಕಂತಹ, ಚಂದವಾಗಿರತಕ್ಕಂತಹ, ಸುಂದರವಾಗಿರತಕ್ಕಂತಹ, ಚೊಕ್ಕವಾಗಿರತಕ್ಕಂತಹ ಶಿಶು ಆಗ್ತಾಳೆ. ಅವಳು ಯಾರು? ಹದಿನಾರು ವರ್ಷದ ಶಿಶು ಎನ್ನುವ ಬಗ್ಗೆ ಹೇಳುತ್ತೇವೆ. ಅಂತಹ ಹದಿನಾರು ವರ್ಷದ ಶಿಶುವನ್ನು ನೋಡಿಬಿಟ್ಟು ಶಿವನಿಗೆ ತನ್ನದ್ದಾಗಿರತಕ್ಕಂತಹ ವಿಚಾರವೇ ಮರೆತು ಬಿಟ್ಟು ಅವಳನ್ನೇ ನಾನು ಮದುವೆ ಆಗಬೇಕು ಎನ್ನುವಂತಹ ಮಾರ್ಗದಲ್ಲಿ ವಿಚಾರ ಮಾಡ್ತಾಳೆ. ಹಾಗೆ ಮದುವೆ ಆಗ್ತಾನೆ. ಇದು ಮತ್ತಾರಲ್ಲ, ಹಿಂದೆ ಕಾತ್ಯಾಯಿನಿ ಇರತಕ್ಕಂತಹ ದೇವಿಯೇ ನನಗೆ ಪಾರ್ವತಿ ಎನ್ನುವಂತಹ ವಿಚಾರದಲ್ಲಿ ಬಂದಿರತಕ್ಕಂತಹ ಮಾರ್ಗ. ಆದ್ರಿಂದಾಗಿ ಇವಳನ್ನೇ ನಾನು ಮದುವೆ ಆಗಬೇಕು ಎನ್ನುವಂತಹ ಮಾರ್ಗದಲ್ಲಿ ವಿಚಾರ ಮಾಡ್ತಾನೆ. ಹಾಗೆ ಅವಳಿಗೆ ಮದುವೆ ಆಗ್ತದೆ. ತನ್ನದ್ದಾಗಿರತಕ್ಕಂತಹ ಹದಿನಾರು ವರ್ಷದಲ್ಲಿ ಎಲ್ಲವನ್ನೂ ಸೇರಿಸಿಕೊಂಡು, ತಪೋ ಬಲವನ್ನ ಸೇರಿಸಿಕೊಂಡು, ಉತ್ತಮವಾಗಿರತಕ್ಕಂತಹ ಮಾರ್ಗವನ್ನ ಸೇರಿಸಿಕೊಂಡು ಕಾತ್ಯಾಯಿನಿ ಎನ್ನುವಂತಹ ನಾಮಾಂಕಿತವಾಗ್ತದೆ.
ಮಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲನೇ ಕರಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸೆ ದಯಮಾಡಿಸಮ್ಮ. ಕಮಲದ ಮಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ.
ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ. ಕಂಪನ್ನು ಚೆಲ್ಲ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯನ್ನದ ತುಂಬುವಂತೆ.